ಎಷ್ಟು ದೊಡ್ಡದಲ್ಲ ಅದು.
ಸರಿ, ಲೇಟಾಗಿ ಹೋಗುತ್ತೆ.
ಆ ಶೀಟ್ ಚೆನ್ನಾಗಿ ಮಾಡಿದ್ದಾರೆ, ಟ್ರಾನ್ಸ್ಪರೆಂಟ್ ಐಡಿಯಾ.
ಹೋಗ್ಬಂದು ನನ್ ಕಳ್ಸ್ಬೇಕು
ಏಯ್, ನನ್ನ ಹೆಸರು ಓದ್ತಿಲ್ಲ ಕಣ.
ಹಂಗೆ ಅವ್ರಿಗೆ ಹೇಳೋಣ.
ಒಂದ್ಸಲ ನೋಡು, ಕರೆಕ್ಟ್ ಆಯ್ತಾ ಲೈಟ್? ಲೈಟ್ ಚೆಕ್ ಮಾಡಿ ನೀವು.
ನೋಡ್ತಾರೆ.
ಇದು ನಡಿಬೇಕು ಅಂಕಲ್, ಅದರಲ್ಲಿ ಇದು ಇವ್ರಿಗೆ ಬೀಳ್ತಿಲ್ಲ ಸರ್. ಸಾಕು ಸಾಕು ಬಿಡ್ಲಿ, ಹಿಂದೆ ಬನ್ನಿ
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಅಂಕಲ್.
ಇನ್ನ ಮುಂದಕ್ಕೆ ಬರ್ಬೇಕು. ಆ ಇಲ್ಲಿಗೆ ಬಿಡಲ್ಲ, ಅಲ್ಲಿ ಜಾಗ ಐತಲ್ಲ ಅಲ್ಲಿಗೆ. ಬೇಡ ಬಿಡು, ಆಡಿಯನ್ಸ್
ಸರ್ಗೆ ಅವ್ರಿಗೆ ಬೀಳ್ತಿಲ್ಲ.
ಅಕ್ಷತೆ ಈ ಕಡೆ ಒಬ್ರು ಕೊಟ್ಟರೆ ಚೆನ್ನಾಗಿರುತ್ತಲ್ಲ. ಅಕ್ಷತೆ ಈ ಕಡೆ ಒಬ್ರು ಹಿಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಎರಡು ಕಡೆ ಅಲ್ಲ,
ಬೇಡ ಬೇಡ ಬೇಡ, ಎರಡು ಸೈಡು ಆಗಿದ್ರೆ ಇದು ಹಿಂಸೆ ಆಗೋಗುತ್ತೆ.
ಇಲ್ಲಿ ಇಟ್ರೆ ಇವ್ರಿಗೂ ಬೀಳುತ್ತೆ, ಬೀಳುತ್ತೆ. ಬಿಡ್ರಿ ಹೋಲಿ, ಸಾಕು ಸಾಕು ಬಿಡಿ ಅಣ್ಣ.
ಹೀಟ್ ಆಗುತ್ತೆ.
हाँ, मैं मैं खाना खाने को जाता है, ऑटोमेटिक नहीं है।
ಈ ಕಡೆ, ಈ ಕಡೆ, ಈ ಕಡೆ. ಹ್ಞೂ
ಅಂಕಲ್ ಬರ್ತೀರಾ? ಆಮೇಲೆ ಬರ್ತೀರಾ?
ಬ್ರೋ ಟೈಮ್ ಎಷ್ಟು ನೋಡ.
ಹನ್ನೊಂದು ಒಂದು ಗಂಟೆ ನಾಲ್ಕು ನಿಮಿಷ.
ರಿಯಲಿ ಸ್ವಲ್ಪ ಅಲ್ಲ
ಹಾಲು ಜಾಸ್ತಿ ಬರೋದು ಎಲ್ಲ.
ಈ ಕಡೆ. ಹಲೋ ನೋಡಿ, ಸೆಂಟ್ರಲ್ಲಿ ಬರಬೇಡಿ, ಸೆಂಟ್ರ್ ಬರಬೇಕು. ಸೈಡಲ್ಲಿ ಹೋಗ್ಬೇಡಿ, ಸೈಡಲ್ಲಿ.
ಈ ಕಡೆ ನಡಿ.
ಕೆಲವು ಕಡೆ ಮಾವಿನ ಎಲೆನಲ್ಲಿ ಬಿಡ್ತಾರೆ ಹಾಲು, ಯಾರಿಗೂ ಚೆಲ್ಲಲ್ಲ.
ಹಾ,
ಮಾವಿನ ಎಲೆನಲ್ಲಿ ಬಿಡ್ತಾರೆ, ಯಾರಿಗೂ ಚೆಲ್ಲಲ್ಲ, ತ- ಇದು ಆಗಲ್ಲ, ಮತ್ತೆ ಬೇಗನೂ ಖಾಲಿ ಆಗಲ್ಲ ಹಾಲು. ಹ್ಮ್ ಅಲ್ವಾ? ಕೆಲವರು ಅವಸರದಲ್ಲಿ ಪಾಪ ಇನ್ನ ಚಿಕ್ಕ ಚಿಕ್ಕ ಹುಡುಗ ವೈಟ್ ಕೂದಲು ಹೆಂಗ ಇದ್ದಾನೆ ಪಾಪ.
ಏನ್ ಮಾಡಕ್ಕಾಗಲ್ಲ.
ಹ್ಮ್ ಎರಡು ಹ್ಮ್, ಇವಾಗ ಅಲ್ಲ, ಇಲ್ಲೊಂದು ಇಟ್ಕೊಂಡಿದ್ರೆ ಚೆನ್ನಾಗಿತ್ತು ಅನ್ಸುತ್ತೆ ಇಲ್ಲಿಗೇನು ಬ್ರೋ. ಇದು ನಾನು ಮಾಡಿದ್ರೆ ಚೆನ್ನಾಗಿರಲ್ಲ ಲೈಟು. ಇದು ಇದು ಕರೆಕ್ಟ್ ಆಗ್ತದೆ ಅನ್ಸುತ್ತೆ.
ಯಾವುದು ಇದು
ನಾನು ಮಾಡ್ಬೇಕು
ಇದು ಮೈನ ಇದು ಮೇಲ್ತಾ ಇದೆ
ಲಾಸ್ಟ್ ಅಲ್ಲ ಇದು ಒಳಗಿರೋದು ಹೂವು ಅನ್ನೋದನ್ನ
ಒಂದು ನಿಮಿಷ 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 ಅಣ್ಣ, ಸಾಕು ಸಾಕು ಬಿಡ.
ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ರೆಪ್ಪೆ ಬಿಡಿದಂಗೆ ನೋಡಿ. ಇವರೇ
ಅಪ್ಪಿ ನಿಧಾನ ಕೊಡೋಣ, ನಿಧಾನ ಕೊಡೋಣ.
ಒಂಚೂರು ಲೂಸ್ ಐತೆ ಆ್ಯಕ್ಚುಲಿ. ನಾವು ಕ್ಯಾಮ್ರಾ ಇಟ್ಕೊಂಡಾಗ ಇದೇ ಲೂ ಬಳಕಾಡತ್ತೆ ಅದು ಸ್ವಲ್ಪ, ಬೇರೆ ಪರವಾಗಿಲ್ಲ.
ತಡೀರಿ, ಒಬ್ರಾದ್ಮೇಲೆ ಒಬ್ರು ಮಾಡಿ, ಒಬ್ರಾದ್ಮೇಲೆ ಒಬ್ರು ಮಾಡಿ. ಏ ನಿಧಾನ ಬೇಡ, ಯಾವ ನಾವು ಮತ್ ಮತ್ ಕೊಟ್ಟು ಬಿಡ್ಬೇಕಂತ ನೀನು ಈ ಆರು ತಿಂಗಳು ಯಾವ ಸುಮ್ಮನೆ ಸಮಾರಾಧನೆ ಮಾಡ್ಕೊಂಡು ಹೋಗ್ತಲ್ಲ.
ಅಲ್ಲ, ಎಷ್ಟು ಮೇಲಿಂದ ಹೋಯ್ತಾರೆ ನೋಡು. ಆ್ಯಕ್ಚುಲಿ ಮಣ್ಣಿಂದ ಆಗ್ಬೇಕು, ಚೆಲ್ಲಲ್ಲ ಜಾಸ್ತಿ, ಮೆಲ್ಲಗೆ ಬೀಳುತ್ತೆ.
ಅದು
ಮಣ್ಣಿನ ಮಡಿಕೆ ಬರುತ್ತಲ್ಲ, ಅಂದ್ರೆ ಅದು ನೀ ಜಾಸ್ತಿ
ಇಲ್ಲ, ಏನಿಲ್ಲ ಏನಿಲ್ಲ, ಹಂಗೇನಿಲ್ಲ. ಇವ್ರು ಜಾಸ್ತಿ ಇದು ಮಾಡ್ತಾರೆ ಅಷ್ಟೇ.
ಅವಸರ ಮಾಡ್ಕೊಂತಾರೆ ಇವರು. ಚೆನ್ನಾಗಿ ಆಗ್ತಾರೆ ನೋಡಿ ಇವರು. ಹ್ಞೂ
ಸೆಂಟ್ರ್ ಬನ್ನಿ, ಸೆಂಟ್ರ್ ಬನ್ನಿ.
ಸೆಂಟ್ರಿಗೆ ಬನ್ನಿ.
ಹೋಗ್ಬೋದು.
ನೀನು ತಿರುಗಿಸಿದ್ರಲ್ಲ ಸಾಕಲ್ಲ.
ಚೆನ್ನಾಗಿ ಈ ಕಡೆ ಈ ಕಡೆ ಈ ಕಡೆ ಎಲ್ಲ ಹಲೋ ಈ ಕಡೆ ನಮ್ಮನ್ನು ಸ್ವಲ್ಪ ನೋಡಿ.
ಹ್ಞೂ, ಕುತ್ಕೊಂಡ್ಬಿಡ್ರಿ ಆರಾಮ್ಸೆ, ಅಷ್ಟೇ ಮಾಡ್ಬಿಡೋದು.
ಓಕೆ,
ಅಣ್ಣ ತಗೋ.
ಕರೆಕ್ಟಾಗಿ ಸೆಂಟರ್ಗೆ ಹಾಕ್ಕೊಂಡು
ಇವಾಗ ರಾಜ.
ಈ ಕಡೆ ನೋಡಿ,
ಅಣ್ಣ thanks ಅಣ್ಣ, thanks bro. ಅಣ್ಣ ನಿನಗೆ
ಕೂತ್ಕೊಳ್ಳಿ ಸಾಕು, ನಾವು ಒಟ್ಟು ಕೂತ್ಕೊಂಡು ಸಾಕು.
ಅಲ್ಲ ಸ್ಟ್ಯಾಂಡ್ ಆಯ್ತು ಅಂತ.
ಹಾಂ, ಇಲ್ಲ ಇರ್ತಲ್ಲ ಅವ್ರೆ.
ಅಣ್ಣ ಕುತ್ಕೊಂತೀವಿ ಒಂಚೂರು.
ಈ ಕಡೆ ಈ ಕಡೆ.
ಸುಮ್ಮನೆ ಬ್ಯಾಟ್ರಿ ನೋಡ್ತಾ ರೆಕಾರ್ಡಿಂಗ್ ನೋಡ್ತಾ ಇರು. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆದ್ಮೇಲೆ ಇದು ಸರ್ ಕಟ್ ಮಾಡಿ ರೆಕಾರ್ಡಿಂಗ್.
ಹಾಂ,
ಕಾಲು ಗಂಟೆಗೂ ಹತ್ತು ನಿಮಿಷ.
ಇದು ಫೈಲ್ ಸುಮ್ಮನೆ ದೊಡ್ಡದಾದ್ರೆ ಕಷ್ಟ.
ನೀನು ಅರ್ಧ ಗಂಟೆ ಬರಲ್ವಾ ನೀನು?
ಏನ
ಅರ್ಧ ಗಂಟೆ ಬರಲ್ವಾ ನೀನು?
ಏ ಹೇಳಿದ್ದು ಹತ್ತು ನಿಮಿಷ ಕಾಲು ಗಂಟೆ ಒಳಗೆ ಬಿಟ್ಟಿದ್ದಾರೆ. ಅಲ್ಲಿ ಈಗಲೇ ಆಲ್ರೆಡಿ ಅಲ್ಲಿ ಎಂಟು ನಿಮಿಷ ಆಗಿದೆ.
ರೆಕಾರ್ಡ್ ಕಟ್ ಮಾಡಿ ಇದು ಮಾಡ್ಬೇಕಾ?
ಹೊಸದು, ಹೊಸ ಫೈಲು
ಕಟ್ ಮಾಡಿ ಹಂಗೆ ರೆಕಾರ್ಡಿಂಗ್ ಹಂಗೆ.
ಹೊಸದು.
ಸುಮ್ಮನೆ
ನೀರು ಮಜ್ಜಿಗೆ ಏನಾರ ಬೇಕಾ?
ಏನು ಬೇಡ. ಸೆಂಟರ್ ಬನ್ನಿ, ಸ್ವಲ್ಪ ಸೆಂಟರ್ ಬನ್ನಿ. ಈ ಕಡೆ ನಡೆಯಲು ಜಾಸ್ತಿ ಬಾಗ್ಬೇಡಿ, ಜಾಸ್ತಿ ಬಾಗ್ಬೇಡಿ, ಸೊಂಟ ನೋವು ಹೋಗುತ್ತಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇದು ಅದು ಬೇರೆ ದೊಡ್ಡದಲ್ಲ, ಇದು ಹೊರಗೆ ತಳಕೂ ಬರೋದಿಲ್ಲ ಪಾಪ.
ಹಾಂ, ಅದು ಫ್ರೇಮು ಒಂಥರ ಕೆಟ್ಟದಾಗ ಕಾಣಿಸ್ತೈತೆ ನೋಡಿ. ಇದು
ಹೌದು, ಯಾಕೆ
ನೋಡಿ, ಇದು ನೋಡಿ
ಹ್ಞೂ ಬ್ರೋ,
ಅಲ್ವಾ? ಈ ಕಡೆ ನೋಡಿ,
ಆ್ಯಕ್ಚುಲಿ ಬೇಷನ್ನೇ ಕರೆಕ್ಟ್ ಅಲ್ವಾ?
ಇದನ್ನ ಮಾಡಿ
ಹ್ಞೂ, ಬೇಷನ್ ದೊಡ್ಡದಿಟ್ಬಿಟ್ರೆ ಇದ್ರ ಮೇಲೇ ಒಂದು
ಅಣ್ಣ. ಈ ಕಡೆ ಈ ಕಡೆ ಅಣ್ಣ, ಅಣ್ಣ ಈ ಕಡೆ ನಮ್ಮ ನೋಡಿ ಸ್ವಲ್ಪ.
ಎಸ್
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಓಕೆ,
ಕೆಳಗಡೆ ನೀರು ಹೋಗೋಂಥದ್ದು ಒಂದು ಬೇಷನ್ನು ಮಾಡಿ ಮೇಲಕ್ಕೆ ಇಟ್ಬಿಟ್ಟಿದ್ರೆ ಅವ್ರಿಗೆ ಸಪೋರ್ಟ್ ಇರೋದು.
ಇಲ್ಲ ಇವರು ಚೇರ್ ಕೊಡಬೇಕು, ರೌಂಡ್ ಚೇರ್ ಹಾಕ್ಬಿಟ್ಟು.
ಹಾಂ, ಓಕೆ.
ಒಂಥರ ಸುಸ್ತು ಅಂತ ಕಾಣ ಫೀಲ್ ಆಗ್ತೈತಲ್ಲ ನೋಡಿದ್ರೆ.
ಈ ಕಡೆ ನೋಡಿ.
ಅಷ್ಟೊಂದು ಬಗ್ಗ ಕಾಲ್ ನೋಡು, ಆ ಅಡ್ಡ ಐತ್ ಕಾಲ್ ಕಾಲಿಗೆ ಪಾಪ ಅದು.
ಅಲ್ಲಿ ಇನ್ನೊಂದು ಮನೆ ಕೊಡ್ಬೇಕಾಯ್ತು ಅವ್ರಿಗೆ.
ಹಾ ಹೌದು, ಕೆಳಗಡೆ ಅಲ್ಲ ವ್ಯವಸ್ಥೆ ಮಾಡೋಣ ಒಂದು ಏನನ್ನ ವ್ಯವಸ್ಥೆ ಮಾಡ್ಲಾ ಬ್ರೋ?
ಇನ್ನೊಂದಿದ್ರೆ ನೋಡಿ ಒಂದ್ಸಲ.
ಅಲ್ಲ ಸದ್ಯಕ್ಕೆ ಇದೊಂಚೂರು ಸಪೋರ್ಟ್ ಇದು ಮಾಡ್ಲಾ, ಇದನ್ನ ತಳ್ಳಾ, ಚೆನ್ನಾಗಿ ಕಾಣಲ್ಲ.
ಅದು ತಳಕ್ಕಾಗಲ್ಲ, ಲಾಂಗ್ ಐತೆ, ಲಾಂಗ್ ಆಗುತ್ತೆ. ಈ ಕಡೆ ನಡೆಯಲ್ಲ,
ಸಿಸ್ಟರ್, ಹಲೋ ಸಿಸ್ಟರ್, ಅಲ್ಲಿ ಮನೆ ಇದೆಯಲ್ಲ ಮನೆ ಆ ಕಡೆ, ಅದನ್ನೊಂಚೂರು ಕಾಲ್ ಕೆಳಗೆ ಇಟ್ಕೊಳಕ್ ಕೊಡಿ ಅವನಿಗೆ. ಇವರು ಇವರು ಆ ಕಡೆ ಇದೆ ಮನೆ ಇದೆ ನೋಡು, ಅದನ್ನ ಕೊಡಿ ಒಂಚೂರು.
ಈ ಕಡೆ ಹಲೋ,
ಇಲ್ಲಿ ಕಾಲ್ ಕೆಳಗೆ ಹೈಟ್ ಕಡಿಮೆ ಆಗುತ್ತೆ. ಈ ತರದ ಮಣಿ ಚಿಕ್ಕದಿದೆ ನೋಡಿ ಆ ಕಡೆ ಕಾರ್ನರ್ ಅಲ್ಲಿ ಇದೆ ನೋಡಿ.
ಈ ಕಡೆ ನಡೆಯಲು.
ಮಲ್ಲಿಂಗಪ್ಪ ಹಾಕ್ತೀನಿ ಕೆಳಗಡೆ,
ಒಂದು ನಿಮಿಷ ನಿಮಿಷ ನಿಮಿಷ, ಆ ಕಡೆಯಿಂದನೇ ಹಾಕಿ.
ಆ ಕಡೆಯಿಂದ ಹಾಕೋಗಿ,
ನಿಮಿಷ ತಡೀರಿ ತಡೀರಿ. ಅಯ್ಯೋ ಹಾಕ್ಬಿಡಿ ಹಾಕ್ಬಿಡಿ. ಹಲೋ ಮೇಡಮ್, ಹಾಕಿ ಹಾಕಿ.
ಇಲ್ಲಿ ಹಾಕ್ಬಿಡಿ, ಹಾಕಿ ಹಾಕಿ.
ಅಲ್ಲಿ ಒಂದು ನಿಮಿಷ ತಡೀರಿ.
ಅದನ್ನ ಮುಂದೆ ತಳ್ಳಿ, ಅದನ್ನ ಮುಂದೆ ತಳ್ಳಿ ಆ ಕಡೆ ಅದು ಹಂಗಲ್ಲ. ಓಕೆ ಬ್ರೋ, ಓಕೆನಾ?
ಆ ಸೈಡ್ ಆ ಸೈಡ್.
ಇವಾಗ ಯಾರು ಅರಶಿನ ಹಚ್ಚಿದಾರೆ ನಿನಗೆ?
ಯಾವಾಗ ಹಚ್ಚಿದ್ರು?
ಆ ಕಡೆ ಕೆನ್ನೆಗೆ ಆಗೈತೆ,
ಎಲ್ಲ ಹುಡುಗಿಯರು
ಮಿಸ್ ಆಗಿ ಆಗಿ
ಪ್ರೆಸ್ ಜಾಸ್ತಿ ಪ್ರೆಸ್ ಮಾಡಬೇಡಿ, ಜಾಸ್ತಿ ಪ್ರೆಸ್ ಮಾಡಬೇಡಿ.
ಹ್ಮ್ ಸ್ವಲ್ಪ ಬ್ಯಾಲೆನ್ಸ್ ಆಯ್ತಲ್ಲ ಬ್ರೋ?
ಹ್ಞೂ ಓಕೆ. ಎಲ್ಲಿ
ಖರ್ಚು ಆಯ್ತಾ?
ಎಲ್ಲಿ
ಇಲ್ಲ ಅಂತ ಇನ್ನು ಸ್ವಲ್ಪ ಹಾಂ ಬಿಡು, ಆಯ್ತು.
ಆಯ್ತಾ?
ಭಾಳ ಇತ್ತು
ಏ ಇಲ್ಲ, ಅವರು ಇದು ಟಚ್ ಆಯ್ತು ಕೈ.
ಇವ. ಓಕೆ,
ಈ ಕಡೆ ಈ ಕಡೆ ಸ್ವಲ್ಪ ಮುಂದೆ ಬರಬೇಕು. ಅದು ಇದನ್ನು ಮುಂದೆ ಇಡಿ. ಈ ಕಡೆ ನೋಡಿ, ಈ ಕಡೆ ನೋಡಿ.
ಸೆಂಟ್ರಲ್ಲಿ ಒಬ್ಬರೇ ಘಟೋದ್ಗಜ ಆಗಿದ್ದಾರೆ.
ಓ, ಅವನು ಹೆಂಗಿದ್ದ ಗೊತ್ತಾ?
ಎಷ್ಟೊಂದು ಹಾಂ
ಅವನು ನನಗಿಂತ ಸಣ್ಣಗಿದ್ದ ಅವನು.
ಮುಂಚೆ
ಸ್ವಲ್ಪ ಮುಂದೆ ಬನ್ನಿ ಮಾ, ಮುಂದೆ ಬನ್ನಿ. ಏ ರಾತ್ರಿ ಬಂದಿದ್ದೆ, ನೀನ್ ಕಾಣಿಸ್ಕೊಂಡಿಲ್ಲ ಅಷ್ಟೇ ನೀನು. ಈ ಕಡೆ ನೋಡಿ ಅಲ್ಲ.
ಮತ್ತೆ ರಿಸೆಪ್ಷನ್ ಇರುತ್ತಲ್ಲ ಇದೆಲ್ಲ ಆದ್ಮೇಲೆ? ಇಲ್ಲ ಇಲ್ಲ, ಅಷ್ಟೇನಾ? ಅಕಸ್ಮಾತ್ ಮಿಸ್.
ಅಯ್ಯೋ, ಇದಕ್ಕೆ ಊಸ್ತಾ ಇದೀವಿ ನಾವಿಲ್ಲಿ.
ನಿಜ ನಿಜ.
ಸ್ವಲ್ಪ ಸೆಂಟರ್ ಬರ್ಬೇಕು.
ಹಾ, ಹೋಗೋದಾರೆ ಆ ಕಡೆ ಬಕೆಟ್ ಐತೆ ಅಡ್ಡ, ಹಿಂಗೆ ಹೋಗಕ್ ದಾರಿ ಇಲ್ಲ ಅವ್ರಿಗೆ.
ಈ ಕಡೆ ನೋಡಿ ಅಲ್ಲ. ಅದು ಬೈಟು ಸ್ವಲ್ಪ ಹಿಂದೆ ಇಕ್ಬೇಕಾಯ್ತು, ಜನ ಜಾಸ್ತಿ ಆಗ್ಬಿಟ್ರು.
ಹೌದು.
ಆಗಲೇ ಒಂದು ಗಂಟೆ ಆಯ್ತಲ್ಲ.
ಹ್ಮ್
ಈ ಕಡೆ ಸ್ವಲ್ಪ ಇಲ್ಲ ನೋಡಿ, ಸ್ವಲ್ಪ ಸೆಂಟ್ರ್ ಬರ್ಬೇಕು. ಏ ನೀನ್ ಸೆಂಟ್ರ್ ನಿಂತ್ಕೊಳಪ್ಪ, ಹೇಳ್ತೀನಿ.
ಬ್ಯಾಕ್ಗ್ರೌಂಡ್ ಇನ್ನೂ ಸ್ವಲ್ಪ ಹೂವು ಇರ್ಬೇಕಿತ್ತಲ್ಲ,
ಹಾ
ಬ್ಯಾಕ್ಗ್ರೌಂಡ್ ಇನ್ನೂ ಸ್ವಲ್ಪ ಹೂವು ಇರ್ಬೇಕಿತ್ತು, ಜಾಸ್ತಿ ಇಲ್ಲ, ಹೂವು ಕಡಿಮೆ ಐತೆ.
ಅಂದ್ರೆ ಇವರ ಚಿಕ್ಕಪ್ಪನ ಇಲ್ಲ ಅಣ್ಣ ಅಣ್ಣನೇ ಆಗ್ಬೇಕು, ಅವರೇ ಮಾಡಿರೋದು ಎಲ್ಲ ಅವ್ರ ಕಡೆ.
ಅಲಂಕಾರ.
ಹ್ಮ್
ಓಕೆ
ಚಿಕ್ಕಪ್ಪನ ಇಲ್ಲ ಅಣ್ಣ ಆಗ್ಬೇಕು,
ಓಕೆ.
ಅವ್ರದ್ದೇ ಎಲ್ಲ ಫುಲ್ಲು ಡೆಕೋರೇಷನ್. ಸಿಂಪಲ್ ಆಗಿ ಅಂದ್ರೆ ಚೆನ್ನಾಗೈತೆ ಅದು ರಿಸೆಪ್ಷನ್ದು.
ಹೌದೌದು. ಹಾಂ, ಸಖತ್ತಾಗಿದೆ.
ಸಿಂಪಲ್ ಆಗಿ ಸಕ್ಕತ್ತಾಗೈತೆ. ಒಂದು ರೆಕಾರ್ಡಿಂಗ್ ಎಷ್ಟೊಂದು ಜನ ಹೋಗ್ಬಿಟ್ರು.
ಅಂದ್ರೆ
ನಾನು ರೆಕಾರ್ಡಿಂಗ್ ಒತ್ತಡ ಮಾಡ್ಬಿಟ್ರು.
ಅಯ್ಯೋ ನೋಡು,
ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ.
ಎಷ್ಟು ನಿಮಿಷ ಅವಾಗ ಇದಕ್ಕೆ ಹೋದಲ್ಲ ಅವಾಗಿಂದಲ್ಲ
ಹ್ಞೂ, ಇನ್ನೊಂದು ನಾಲ್ಕು ಐದು ನಿಮಿಷ ಆಗ್ಲಿಲ್ವಾ?
ಆಗೈತೆ.
ಈಗ ನೋಡ್ತಾ ಇದ್ದೀನಿ, ಏನೋ ಒಂದು ಮಿಸ್ ಹೊಡಿತಾ ಇದ್ದಲ್ಲ ಅಂತ.
ನಾನು ಅವಾಗಲೇ ಹೇಳೋಣ ಅಂತ ಅನ್ಕೊಂಡು ಮರ್ತೆ ನಾನು.
ಈ ಕಡೆ ನೋಡಿ ಅಲ್ಲ.
ಇಷ್ಟೊಂದು ಸೇಫ್ಟಿ ಯಾರೂ ಮಾಡಿರಲಿಲ್ಲ.
ಇದೇನು
ಹಾಲು ಹಾಲು ಬೀಳ್ತಾವಂತೇಳಿ ಡ್ರೆಸ್ ಮೇಲೆ.
ಇಲ್ಲ, ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಅದೇ
ಇದೆಲ್ಲ ಕಾಮನ್, ಎಲ್ಲ ಕಾಮನ್ ಇದು.
ನಮ್ಮ ಕಡೆ ಟವಲ್ ಹಾಕ್ತಾರೆ ಅಷ್ಟೇ. ಅದೇ ಟವಲ್ ಹಾಕ್ತಾರೆ ನಮ್ಮ ಕಡೆ.
ಯಾರು ಇದು ಆಗ ಹತ್ತು ಹದಿನೈದು ವರ್ಷದಿಂದನೂ ಐತೆ.
ಹೌದಾ?
ಹ್ಞೂ, ರೆಡಿ ಸಿಗುತ್ತೆ.
ಓಕೆ ಓಕೆ ಓಕೆ.
ಸ್ವಲ್ಪ ಸೆಂಟ್ರ್ ಬನ್ನಿ, ಸೆಂಟ್ರ್ ಬನ್ನಿ, ಸೆಂಟ್ರ್ ಬನ್ನಿ, ಸೆಂಟ್ರ್ ಬನ್ನಿ.
ಅಯ್ಯೋ, ಅಲ್ಲಿ ಹಾಲಿಂದ ಐತಲ್ಲ, ಅದೊಂದು ಸ್ವಲ್ಪ ದೊಡ್ಡದೈತೆ, ಇಟ್ಬಿಟ್ಟಿದ್ದಾರೆ. ಅದು ಅಂಡೆನೆ ಕೊಳಗ.
ಈ ಕಡೆ ನಡೆಯಲ್ಲ. ನಾನು ಅವನ ರೆಕಾರ್ಡಿಂಗ್ ಹೊಡಿಯೋದನ್ನ ಉಲ್ಟಾ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಅಯ್ಯೋ,
ಅಲ್ಲ,
ಊಟದ ಕಡೆ ಯಾರು ಹೋಗಿದ್ದಾರೆ?
ಯಾರು ಇಲ್ಲ.
ಹಾಂ, ಯಾರಿಲ್ಲ, ಹೋಗಿಲ್ಲ, ಹೋಗಲ್ಲ ನಾನು.
ನೀವು ತಾಣ್ತೀರಾ?
ಹಾಂ,
ನಿಮ್ಗೆ ತ ನಿಮ್ಗೆ ಬೇಕು ಅಂದರೆ ನೀವು ತಾಳಿ.
ಅಲ್ಲ ಅದೇನೆ, ಯಾವ್ದು ಮಿಸ್ ಆಗಿರುತ್ತೆ ಅದನ್ನ ಕವರ್ ಮಾಡಿದ್ರೆ ಬೆಟ್ರಲ್ಲ ಅಂತ ನಾನು ಅಷ್ಟೇ. ಹೌದಿಲ್ಲ?
ಏನಿಲ್ಲ, ತಗೊಂಡು ತಾಳಿ, ನಮ್ದೇನಿಲ್ಲ. ಇದು ನಿಮ್ದು ಯೂಟ್ಯೂಬ್ ಜ ಇದ್ರಲ್ವಾ, ನೀವು ಎಲ್ಲನೂ ಒಂದು ಸ್ವಲ್ಪ ತಾಣ್ಲೇಬೇಕಾಗತ್ತೆ.
ಹಾಂ ಹೌದು, ಲೈಟಾಗಿ ಸ್ವಲ್ಪ ಸ್ವಲ್ಪ.
ಆಮೇಲೆ ಮಾತಾಡ್ತಾ ಇರೋದು, ಅವ್ರು ಇದು ಮಾಡ್ತಿರೋದು, ಗೆಸ್ಟ್ಗಳನ್ನ ಇದು ಮಾಡ್ತಾ ಇನ್ವೈಟ್ ಮಾಡ್ತಾ ಇರೋದು.
ಹೌದು, welcome ಮಾಡ್ತಿರೋದು ಅದಕ್ಕೆ. ಹೋಗಿ ಬರ್ತೀನಾ?
Okay okay.